Akashvani Madikeri.
ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು, ಗಂಧದ ಗೂಡಿದು ಕಲೆಗಳ ತೌರಿದು, kannada ನಾಡಿದು ಚಿನ್ನದ ಮಣ್ಣಿದು.
ಕರುನಾಡ ಕನ್ನಡಿ, karnataka ದ ಜಿಲ್ಲೆಗಳ ಪರಿಚಯಾತ್ಮಕ ಕಾರ್ಯಕ್ರಮ. ಕೇಳಿ ಕರುನಾಡ ಕನ್ನಡಿ.
ಪ್ರಿಯ ಕೇಳುಗರೆ, ಕರುನಾಡ ಕನ್ನಡಿ ಇದು karnataka ದ ಜಿಲ್ಲೆಗಳ ಕುರಿತು ಸಂಕ್ಷಿಪ್ತವಾಗಿ ಪರಿಚಯ ಮಾಡುವ ಸರಣಿ ಕಾರ್ಯಕ್ರಮ. ಪ್ರತಿ ಮಂಗಳವಾರ ಬೆಳಿಗ್ಗೆ 9:05ಕ್ಕೆ ನಮ್ಮ ನಿಲಯದಿಂದ ಮೂಡಿಬರಲಿದೆ. ಈ ಸರಣಿಯ ಇಂದಿನ ಮೊದಲ ಕಾರ್ಯಕ್ರಮದಲ್ಲಿ karnataka ದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಮುಂದಿಡುತ್ತಾ ಮುಂದೆ ಜಿಲ್ಲೆಗಳ ಬಗ್ಗೆ ತಿಳಿಸಲಿದ್ದೇವೆ. karnataka ಏಷ್ಯಾ ಖಂಡದ ದಕ್ಷಿಣ ಭಾಗದ ತುತ್ತತುದಿಯ ಪ್ರಸ್ಥಭೂಮಿಯಲ್ಲಿರುವ ಭಾರತದ ಆರನೇ ದೊಡ್ಡ ರಾಜ್ಯವಾಗಿದೆ ಹಾಗೂ ದಕ್ಷಿಣ ಭಾರತದ 5 ಪ್ರಮುಖ ರಾಜ್ಯಗಳಲ್ಲಿ ಅತಿ ದೊಡ್ಡ ರಾಜ್ಯವೆಂಬ ಹೆಗ್ಗಳಿಕೆಯನ್ನು ಪಡೆದುಕೊಂಡಿದೆ. 1,92,204 ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿರುವ karnataka ಸಮುದ್ರ ಮಟ್ಟದಿಂದ ಸರಾಸರಿ 900 ಮೀಟರ್ ಎತ್ತರದಲ್ಲಿದೆ. ದಕ್ಷಿಣದಿಂದ ಉತ್ತರಕ್ಕೆ 700 ಕಿಲೋಮೀಟರ್ ಉದ್ದ ಹಾಗೂ ಪೂರ್ವದಿಂದ ಪಶ್ಚಿಮಕ್ಕೆ 400 ಕಿಲೋಮೀಟರ್ ಅಗಲದಲ್ಲಿದೆ. karnataka ದ ಉತ್ತರಕ್ಕೆ ಮಹಾರಾಷ್ಟ್ರ, ವಾಯುವ್ಯದಲ್ಲಿ ಗೋವಾ, ಪೂರ್ವಕ್ಕೆ ತೆಲಂಗಾಣ ಮತ್ತು ಆಂಧ್ರಪ್ರದೇಶ, ದಕ್ಷಿಣ ಮತ್ತು ಆಗ್ನೇಯದಲ್ಲಿ ತಮಿಳುನಾಡು, ನೈಋತ್ಯದಲ್ಲಿ ಕೇರಳ ರಾಜ್ಯ ಹಾಗೂ ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರವಿದೆ. ನಮ್ಮ ರಾಜ್ಯದಲ್ಲಿನ ಒಟ್ಟು ಜಿಲ್ಲೆಗಳು 31. ವಿಸ್ತೀರ್ಣದಲ್ಲಿ ಬೆಳಗಾವಿ ಅತಿ ದೊಡ್ಡ ಜಿಲ್ಲೆಯಾಗಿದ್ದರೆ ಬೆಂಗಳೂರು ನಗರ ಅತಿ ಚಿಕ್ಕ ಜಿಲ್ಲೆ ಹಾಗೂ ಜನಸಂಖ್ಯೆಯಲ್ಲಿ ಬೆಂಗಳೂರು ನಗರ ಅತಿ ದೊಡ್ಡ ಜಿಲ್ಲೆಯಾಗಿದ್ದು ಕೊಡಗು ಅತಿ ಚಿಕ್ಕ ಜಿಲ್ಲೆ ಎನಿಸಿಕೊಂಡಿದೆ. 2021ರ ಜನಗಣತಿಯ ಪ್ರಕಾರ karnataka ದ ಒಟ್ಟು ಜನಸಂಖ್ಯೆ ಸುಮಾರು 6.61 ಕೋಟಿಯಾಗಿದ್ದು, ರಾಜಧಾನಿ ಬೆಂಗಳೂರು 1 ಕೋಟಿಗೂ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿದ ಮಹಾನಗರವಾಗಿದೆ. ರಾಜ್ಯದ ಇತರ ಪ್ರಮುಖ ನಗರಗಳೆಂದರೆ ಮೈಸೂರು, ಶಿವಮೊಗ್ಗ, ಹುಬ್ಬಳ್ಳಿ, ಧಾರವಾಡ, ಮಂಗಳೂರು, ದಾವಣಗೆರೆ, ಬಳ್ಳಾರಿ, ಕಲಬುರಗಿ, ವಿಜಯಪುರ ಮತ್ತು ಬೆಳಗಾವಿ. ಸಾಮ್ರಾಜ್ಯಗಳ ಇತಿಹಾಸವೊಂದೇ ಹೊಂದಿರುವ karnataka ವು ಅನೇಕ ರಾಜವಂಶಗಳ ಆಳ್ವಿಕೆಗೆ ಒಳಪಟ್ಟಿತ್ತು. ಶಾತವಾಹನ, ಕದಂಬ, ಗಂಗ, ಚಾಲುಕ್ಯ, ರಾಷ್ಟ್ರಕೂಟ, ಹೊಯ್ಸಳ, ವಿಜಯನಗರದ ಅರಸರು, ಬಹಮನಿ ಸುಲ್ತಾನರು, ಮೈಸೂರಿನ ಒಡೆಯರು karnataka ವನ್ನು ಆಳಿರುವ ಪ್ರಮುಖ ರಾಜವಂಶಸ್ಥರು.
1947ರ ಸ್ವಾತಂತ್ರ್ಯ ನಂತರ ಆಗಿನ ಮೈಸೂರು ಸಂಸ್ಥಾನ ಭಾರತದ ಒಕ್ಕೂಟಕ್ಕೆ ಸೇರ್ಪಡೆಗೊಂಡಿತು. 1956 ನವೆಂಬರ್ 1ರಂದು ಭಾಷಾವಾರು ಪ್ರಾಂತ್ಯಗಳ ರಚನೆಯಾದಾಗ ಮೈಸೂರು ಸಂಸ್ಥಾನದ ಜಿಲ್ಲೆಗಳಿಗೆ ಬೇರೆ ರಾಜ್ಯಗಳ kannada ಭಾಷೆಯನ್ನು ಮಾತನಾಡುವ 9 ಜಿಲ್ಲೆಗಳು ಸೇರಿಕೊಂಡು ವಿಶಾಲ ಮೈಸೂರು ಎಂಬ ರಾಜ್ಯ ಉದಯವಾಯಿತು. 1973 ನವೆಂಬರ್ 1ರಂದು ಮೈಸೂರು ರಾಜ್ಯದ ಹೆಸರು karnataka ಅಂತ ನಾಮಕರಣಗೊಂಡಿತು.
ಒಂದೇ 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 karnataka ಒಂದೇ, karnataka ಒಂದೇ, ಒಂದೇ ಒಂದೇ karnataka ಒಂದೇ, karnataka ಒಂದೇ,
ಹಿಂದೆ ಮುಂದೆ ಎಂದೇ
karnataka ಒಂದೇ, ಜಗದೇಳಿಗೆಯಾಗುವುದಿದೆ ಕರ್ನಾಟಕದಿಂದೇ. ಒಂದೇ ಒಂದೇ karnataka ಒಂದೇ, karnataka ಒಂದೇ.
ಈಗಿನ karnataka ಎಂದಾಗಿರುವ ಪ್ರದೇಶವು ನೈಸರ್ಗಿಕವಾಗಿ ಶ್ರೀಮಂತಿಕೆಯನ್ನು ಹೊಂದಿದ್ದು, ಇಲ್ಲಿನ ಪ್ರಕೃತಿಯ ಒಡಲಲ್ಲಿ ಖನಿಜಗಳು, ಘಟ್ಟ ಪ್ರದೇಶಗಳು ಮತ್ತು ಅರಣ್ಯ ಸಂಪತ್ತು ಈ ರಾಜ್ಯಕ್ಕೆ ವರದಾನವಾಗಿದೆ. ಶ್ರೀಗಂಧ ಬೆಳೆಯುವ ನಾಡು, ಕೋಲಾರದ ಚಿನ್ನದ ಬೀಡು ಎಂಬ ಹಿರಿಮೆಯ ಕರುನಾಡು ಕೊಡಗು, ಚಿಕ್ಕಮಗಳೂರಿನ ಕಾಫಿ, ಮೈಸೂರು ರೇಷ್ಮೆಯ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಪ್ರಾಕೃತಿಕವಾಗಿ ಕರ್ನಾಟಕವು ವಿಶಿಷ್ಟ ಗುಣಲಕ್ಷಣಗಳನ್ನು ಹೊಂದಿರುವ ರಾಜ್ಯವಾಗಿದ್ದು, ಭೌಗೋಳಿಕವಾಗಿ 3 ಪ್ರದೇಶಗಳಾಗಿ ವಿಂಗಡಿಸಲಾಗಿದೆ. ಕರಾವಳಿ ಪ್ರದೇಶ, ಮಲೆನಾಡು ಅಥವಾ ಪಶ್ಚಿಮ ಘಟ್ಟಗಳ ಪ್ರದೇಶ, ಬಯಲುಸೀಮೆ ಅಥವಾ ದಕ್ಷಿಣ ಪ್ರಸ್ಥಭೂಮಿ. ಕರ್ನಾಟಕದ ಕರಾವಳಿ ಪ್ರದೇಶವು ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳನ್ನು ಒಳಗೊಂಡಿದ್ದು, ಮಂಗಳೂರು, ಕಾರವಾರ, ಮಲ್ಪೆ ಮತ್ತು ಭಟ್ಕಳ ರಾಜ್ಯದ ಪ್ರಮುಖ ಬಂದರುಗಳಾಗಿವೆ. ಮಲೆನಾಡು ಪ್ರದೇಶವು ಕೊಡಗು, ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಧಾರವಾಡ, ಬೆಳಗಾವಿ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳ ಹಲವು ಭಾಗಗಳನ್ನು ಒಳಗೊಂಡಿದೆ. ಈ ಜಿಲ್ಲೆಗಳ ನಿತ್ಯ ಹರಿದ್ವರ್ಣದ ಕಾಡುಗಳು ರಾಜ್ಯದ ಸಂಪತ್ತಿನ ಕಣಜವಾಗಿದ್ದು, ಇಲ್ಲಿನ ನಿಸರ್ಗ ಸಿರಿ ಪ್ರವಾಸಿಗರ ಕಣ್ಮನ ಸೆಳೀತಾ ಇದೆ. ಬಿಳಿಗಿರಿ ರಂಗನಬೆಟ್ಟ, ನಂದಿದುರ್ಗ, ದೇವರಾಯನ ದುರ್ಗ, ಶಿವಗಂಗೆ ಮುಂತಾದ ಬೆಟ್ಟಗಳನ್ನು ಕರ್ನಾಟಕದ ಬಯಲುಸೀಮೆ ಪ್ರದೇಶದಲ್ಲಿ ಕಾಣಬಹುದಾಗಿದೆ. ಇಲ್ಲಿನ ಕಂದು ಮಿಶ್ರಿತ ಮಣ್ಣು, ಕಪ್ಪು ಜೇಡಿ ಮಣ್ಣು ಕೃಷಿಗೆ ಫಲವತ್ತಾಗಿದೆ.
ಈ ದೇಶ ಚೆನ್ನ, ಈ ಮಣ್ಣು ಚಿನ್ನ, ಎಲ್ಲೂ ನಾ ಕಾಣೆನಲ್ಲ. ಇಂಥ ಅಂದ, ಇಂಥ ಚಂದ ನಮ್ಮ ನಾಡಿಗೆ ಸಾಟಿ ಇಲ್ಲ. ಈ ದೇಶ ಚೆನ್ನ, ಈ ಮಣ್ಣು ಚಿನ್ನ.
karnataka ವು 7 ಜಲಾನಯನ ಪ್ರದೇಶಗಳನ್ನು ಹೊಂದಿದ್ದು, ಕೃಷ್ಣಾ ಜಲಾನಯನ ಪ್ರದೇಶದಲ್ಲಿ ಕೃಷ್ಣಾ ನದಿ ಹಾಗೂ ಉಪನದಿಗಳಾದ ತುಂಗಭದ್ರಾ, ಮಲಪ್ರಭಾ, ಘಟಪ್ರಭಾ, ಭೀಮಾ ನದಿಗಳು ಹರಿಯುತ್ತವೆ. ಜಲಾನಯನ ಪ್ರದೇಶವು ತಲಕಾವೇರಿಯಲ್ಲಿ ಉಗಮಿಸಿ ಹರಿಯುವ ಜೀವನದಿ ಕಾವೇರಿ, ಉಪನದಿಗಳಾದ ಹಾರಂಗಿ, ಹೇಮಾವತಿ, ಲಕ್ಷ್ಮಣತೀರ್ಥ, ಕಬಿನಿ, ಶಿಂಷಾ, ಅರ್ಕಾವತಿ ನದಿಗಳನ್ನು ಒಳಗೊಂಡಿದೆ. ಗೋದಾವರಿ ಜಲಾನಯನ ಪ್ರದೇಶ ವ್ಯಾಪ್ತಿಗೆ ಒಳಪಡುವ karnataka ದ ಏಕೈಕ ಜಿಲ್ಲೆ ಎಂದರೆ ಅದು ಬೀದರಾಗಿದೆ. ಗೋದಾವರಿ ನದಿಯ ಎರಡು ಪ್ರಮುಖ ಉಪನದಿಗಳೆಂದರೆ ಮಂಜ್ರಾ ಮತ್ತು ಕಾರಂಜಾ ನದಿಗಳು. ಪಶ್ಚಿಮಕ್ಕೆ ಹರಿಯುವ ನದಿಗಳ ಜಲಾನಯನ ಪ್ರದೇಶದಲ್ಲಿ ಪ್ರಮುಖವಾಗಿ ಮಾಂಡವಿ, ಕಾಳಿ, ಅಘನಾಶಿನಿ, ಶರಾವತಿ, ವಾರಾಹಿ, ನೇತ್ರಾವತಿ ನದಿಗಳು ಹರಿಯುತ್ತವೆ. ಪೆನ್ನಾರ್ ಅಥವಾ ಉತ್ತರ ಪಿನಾಕಿನಿ, ಪಾಲಾರ್ ಅಥವಾ ದಕ್ಷಿಣ ಪಿನಾಕಿನಿ ಜಲಾನಯನ ಪ್ರದೇಶವು ಕೋಲಾರದ ನಂದಿದುರ್ಗ ಬೆಟ್ಟ ಸಾಲಿನಲ್ಲಿ ಹುಟ್ಟಿ ಹರಿಯುವ ನದಿಗಳಿಂದ ಆವೃತಗೊಂಡಿದೆ. ಕೊಡಗಿನ ತಲಕಾವೇರಿಯಲ್ಲಿ ಹುಟ್ಟಿ ಹರಿಯುವ ನಾಡಿನ ಜೀವನದಿ ಎಂದೇ ಪ್ರಸಿದ್ಧವಾದ ಕಾವೇರಿ ನದಿಗೆ ಮಂಡ್ಯದ krishna raja sagara ದಲ್ಲಿ 1919ರಲ್ಲಿ ನಿರ್ಮಿಸಿರುವ ಕನ್ನಂಬಾಡಿ ಅಣೆಕಟ್ಟು ರಾಜ್ಯದ ಪ್ರಮುಖ ಪ್ರವಾಸಿ ಕೇಂದ್ರಗಳಲ್ಲಿ ಒಂದಾಗಿದೆ. kannada ಸಾಹಿತ್ಯ ಚರಿತ್ರೆಯಲ್ಲಿ ಪ್ರಥಮ ಗ್ರಂಥವೆಂದು ಭಾವಿಸಲಾಗಿರುವ ಕವಿರಾಜ ಮಾರ್ಗದಲ್ಲಿ kannada ನಾಡಿನ ಸೀಮೆಯ ಕುರಿತಾಗಿ ಈ ಗ್ರಂಥದ ರಚನೆಕಾರನಾದ ಶ್ರೀವಿಜಯ ಕಾವೇರಿಯಿಂದ ಮಾ ಗೋದಾವರಿವರಮಿರ್ದ ನಾಡದ ಕನ್ನಡದೊಳ್ ಎಂದು ಉಲ್ಲೇಖಿಸಿರುವುದು ಕರುನಾಡಿನ ಪ್ರದೇಶಗಳು ಎಲ್ಲಿಯವರೆಗೆ ಹಬ್ಬಿತ್ತು ಎಂಬುದು ತಿಳಿದುಬರುತ್ತದೆ. ಭಾರತದಲ್ಲಿ ಅತ್ಯಧಿಕ ಮಳೆಯಾಗುವ 14 ಸ್ಥಳಗಳಲ್ಲಿ 4 ಸ್ಥಳಗಳು karnataka ದಲ್ಲಿದ್ದು, ಶಿವಮೊಗ್ಗ ಜಿಲ್ಲೆಯ ಆಗುಂಬೆ ದಕ್ಷಿಣ ಭಾರತದ ಚಿರಾಪುಂಜಿ ಎಂದೇ ಖ್ಯಾತವಾಗಿದೆ. ಅತಿ ಹೆಚ್ಚು ಮಳೆ ಬೀಳುವ karnataka ದ ಇತರ 3 ಸ್ಥಳಗಳು ಕೊಡಗು ಜಿಲ್ಲೆಯಲ್ಲಿದ್ದು, ಭಾಗಮಂಡಲ, ಪುಲಿಕೋಟು ಹಾಗೂ ಮಾಕುಟ್ಟ ಎಂಬ ಪ್ರದೇಶಗಳಾಗಿವೆ. ಇನ್ನು ರಾಜ್ಯದಲ್ಲಿ ಅತ್ಯಂತ ಕಡಿಮೆ ಮಳೆ ಬೀಳುವ ಪ್ರದೇಶವೆಂದರೆ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ಎಂಬ ಸ್ಥಳವಾಗಿದೆ. ಕೃಷಿ ಪ್ರಧಾನವಾದ ನಮ್ಮ ರಾಜ್ಯದಲ್ಲಿ ಬೆಳೆಯುವ ಪ್ರಮುಖ ಬೆಳೆಗಳೆಂದರೆ ಭತ್ತ, ರಾಗಿ, ಜೋಳ, ಕಬ್ಬು, ದ್ವಿದಳ ಧಾನ್ಯಗಳು, ಎಣ್ಣೆ ಕಾಳುಗಳು, ತೆಂಗು, ಅಡಿಕೆ, ಕಾಫಿ, ಟೀ ಇತ್ಯಾದಿಗಳಾಗಿವೆ. karnataka ದ ರಾಜಧಾನಿ ಬೆಂಗಳೂರು, ಧಾರವಾಡ, ರಾಯಚೂರಿನಲ್ಲಿ ಕೃಷಿ ವಿಶ್ವವಿದ್ಯಾನಿಲಯಗಳಿವೆ. ಶಿವಮೊಗ್ಗದಲ್ಲಿ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ, ಬಾಗಲಕೋಟೆಯಲ್ಲಿ ತೋಟಗಾರಿಕೆ ವಿಶ್ವವಿದ್ಯಾಲಯವಿದೆ. karnataka ದ ಶ್ರೀಮಂತಿಕೆಯನ್ನು ಹೆಚ್ಚಿಸುವಲ್ಲಿ ಇಲ್ಲಿನ ಅರಣ್ಯ ಸಂಪತ್ತು ಪ್ರಮುಖ ಪಾತ್ರ ವಹಿಸಿದೆ. ಶ್ರೀಗಂಧ, ತೇಗ, ಬೀಟೆ, ಹೊನ್ನೆ, ಮತ್ತಿ, ನಂದಿ, ಹಲಸು, ಮಾವು, ಬೆತ್ತ ಮತ್ತು ಬಿದಿರು ರಾಜ್ಯದಲ್ಲಿ ಹೇರಳವಾಗಿವೆ.
ರಾಜ್ಯದ ಅರಣ್ಯಗಳನ್ನು ಆಶ್ರಯಿಸಿ ಪ್ರಾಣಿಗಳು ಜೀವಿಸುತ್ತವೆ. ಆನೆ, ಹುಲಿ, ಚಿರತೆ, ಕಡವೆ, ಕಾಡೆಮ್ಮೆ, ಕಾಡುಹಂದಿ, ಕಾಡುನಾಯಿ, ವಿವಿಧ ವರ್ಗದ ಕೋತಿಗಳು, ಉರಗ ವರ್ಗ ಮತ್ತು ಪಕ್ಷಿ ವರ್ಗಗಳು ಪ್ರಾಣಿ ಸಂಪತ್ತಿನಲ್ಲಿ ವಿಶಿಷ್ಟ ಸ್ಥಾನವನ್ನು ಪಡೆದಿವೆ. ನಾಗರಹೊಳೆ ಅಭಯಾರಣ್ಯ, ಬಂಡೀಪುರ, ಬನ್ನೇರುಘಟ್ಟ ಅಭಯಾರಣ್ಯ, ಆದಿಚುಂಚನಗಿರಿಯ ಮಯೂರವನ, ರಂಗನತಿಟ್ಟು, ಮಂಡಗದ್ದೆ ಪಕ್ಷಿಧಾಮ ರಾಜ್ಯದ ಹೆಸರಾಂತ ಅಭಯಾರಣ್ಯ ಮತ್ತು ಪಕ್ಷಿಧಾಮಗಳಾಗಿವೆ.
ಚಿಮ್ಮುತ ಓಡಿವೆ ಜಿಂಕೆಗಳು, ಕುಣಿದಾಡುತ್ತ ನಲಿದಿವೆ ನವಿಲುಗಳು. ಆಹಾ, ಮುಗಿಲನು ಚುಂಬಿಸುವ ಆಸೆಯಲಿ ತೂಗಾಡುತ್ತ ನಿಂತ ಮರಗಳಲ್ಲಿ ಹಾಡುತ್ತಿರೆ ಬಾನಾಡಿಗಳು, ಎದೆಯಲ್ಲಿ ಸಂತಸದ ಹೊನಲು. ಇದು ವನ್ಯ ಮೃಗಗಳ ಲೋಕವೋ, ಈ ಭೂಮಿಗೆ ಇಳಿದ ನಾಕವೋ? ಆಹಾ.
ಇನ್ನು karnataka ದ ಖನಿಜ ಸಂಪತ್ತು ಕೂಡ ಇಲ್ಲಿನ ಸಿರಿವಂತಿಕೆಯನ್ನು ಮೆರೆದಿದೆ. ಭಾರತದಲ್ಲಿ ಮೊತ್ತ ಮೊದಲು 1894ರಲ್ಲೇ ಭೂಶೋಧನಾ ಇಲಾಖೆ karnataka ದಲ್ಲಿ ಸ್ಥಾಪನೆಗೊಂಡಿತ್ತು. ರಾಜ್ಯದ ಭೂಗರ್ಭದಲ್ಲಿ ಚಿನ್ನ, ಕಬ್ಬಿಣ, ತಾಮ್ರ, ಮ್ಯಾಂಗನೀಸ್, ಕ್ರೋಮೈಟ್, ಬಾಕ್ಸೈಟ್ ಮುಂತಾದ ಖನಿಜಗಳು ಸಮೃದ್ಧವಾಗಿವೆ. ರಾಯಚೂರಿನ ಹಟ್ಟಿ, ಕೋಲಾರದ ಕೆಜಿಎಫ್ ಚಿನ್ನದ ಗಣಿಗಳು ಭಾರತದಲ್ಲೇ ಅತಿ ಹೆಚ್ಚು ಚಿನ್ನದ ಮತ್ತು ಬೆಳ್ಳಿಯ ನಿಕ್ಷೇಪಗಳಿಗೆ ಹೆಸರಾಗಿದೆ. ಯಾವುದೇ ಒಂದು ನಾಡಿನ ಜನತೆಯ ಸಂಸ್ಕೃತಿಯಿಂದ ಅಲ್ಲಿನ ಸಾಹಿತ್ಯ ಕಲೆಗಳು ಪ್ರತಿಬಿಂಬಿಸುತ್ತವೆ. ಕರುನಾಡಿನಲ್ಲಿ kannada ಸಾಹಿತ್ಯವು ಶ್ರೀಮಂತಿಕೆಯಿಂದ ಕೂಡಿರುವುದು ಮಾತ್ರವಲ್ಲದೆ ವೈವಿಧ್ಯಪೂರ್ಣವಾಗಿದೆ. ಸುಮಾರು 1500 ವರ್ಷಗಳ ಸುದೀರ್ಘ ಇತಿಹಾಸವನ್ನು kannada ಸಾಹಿತ್ಯ ಹೊಂದಿದೆ. ಈ ಪರಂಪರೆಯಲ್ಲಿ ಕಾವ್ಯಗಳು, ಪುರಾಣ ಗ್ರಂಥಗಳು, ಶಾಸ್ತ್ರ ಗ್ರಂಥಗಳು ಲಭ್ಯವಿದೆ. ಗದ್ಯ ಮತ್ತು ಪದ್ಯ ಈ ಎರಡೂ ಪ್ರಕಾರಗಳು ಪ್ರಭಾವಶಾಲಿಯಾಗಿದ್ದು, ಭಾರತೀಯ ಭಾಷೆಗಳಲ್ಲಿ ಕನ್ನಡವು ಗಣನೀಯ ಸ್ಥಾನವನ್ನು ಪಡ್ಕೊಂಡಿದೆ. ಸಾಹಿತ್ಯ ಕ್ಷೇತ್ರದಲ್ಲಿ ದೇಶದ ಅತ್ಯುನ್ನತ ಪ್ರಶಸ್ತಿಯಾದ ಜ್ಞಾನಪೀಠ ಗೌರವಕ್ಕೆ ಕನ್ನಡದ 8 ಸಾಹಿತಿಗಳು ಭಾಜನವಾಗಿರುವುದು ಇದಕ್ಕೆ ಸಾಕ್ಷಿಯಾಗಿದೆ. ಹಿಂದಿಯನ್ನು ಹೊರತುಪಡಿಸಿದರೆ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಗಳಿಸಿದ ಕೀರ್ತಿ kannada ನಾಡಿಗೆ ಸಂದಿದೆ. ರಾಷ್ಟ್ರಕೂಟರ ಅರಸ ನೃಪತುಂಗನ ಆಸ್ಥಾನದಲ್ಲಿದ್ದ ಶ್ರೀವಿಜಯ ರಚಿಸಿದ ಕವಿರಾಜ ಮಾರ್ಗ ಕನ್ನಡದ ಮೊದಲ ಗ್ರಂಥವೆಂದು ಅಂದಾಜು ಮಾಡಲಾಗಿದೆ.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು, ಕಲ್ಲಲ್ಲಿ ಕಲೆಯನ್ನು ಕಂಡ ಬೇಲೂರ ಶಿಲ್ಪದ ಬೀಡು, ಬಸವೇಶ್ವರ ರನ್ನ ಪಂಪರ ಕವಿವಾಣಿಯ ನಾಡು.
ಬಾದಾಮಿ, ಐಹೊಳೆ, ಪಟ್ಟದಕಲ್ಲಿನ ದೇವಾಲಯಗಳು ಬಾದಾಮಿ ಚಾಲುಕ್ಯರ ಕೊಡುಗೆಯಾಗಿದ್ದು, ಹೊಯ್ಸಳ ವಂಶದ ಅರಸರು ನಿರ್ಮಿಸಿದ ಬೇಲೂರು ಹಳೆಬೀಡಿನ ದೇವಾಲಯಗಳು, ಮೈಸೂರಿನ ಒಡೆಯರು ನಿರ್ಮಿಸಿದ ವಿಶ್ವವಿಖ್ಯಾತ ಮೈಸೂರು ಅರಮನೆ, ಬೃಂದಾವನ ಉದ್ಯಾನವನ, ರಾಷ್ಟ್ರಕೂಟರ ಕಾಲದಲ್ಲಿ ನಿರ್ಮಾಣವಾದ ಎಲ್ಲೋರದ ಕೈಲಾಸ ದೇವಾಲಯ, ಗಂಗರ ಕೊಡುಗೆಯಾದ ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಏಕಶಿಲಾಮೂರ್ತಿ, ಬಹಮನಿ ಸುಲ್ತಾನರ ವಿಜಯಪುರದ ಗೋಲಗುಂಬಸ್, ರಾಜ್ಯದ ಅನೇಕ ಐತಿಹಾಸಿಕ ದೇವಾಲಯಗಳು karnataka ದ ಸಾಂಸ್ಕೃತಿಕ ವೈಭವವನ್ನು ಹೆಚ್ಚಿಸಿದೆ. ಬೆಂಗಳೂರು, ಮೈಸೂರು, ಧಾರವಾಡ, ಮಂಗಳೂರು, ಗುಲ್ಬರ್ಗ, ಕುವೆಂಪು ವಿಶ್ವವಿದ್ಯಾಲಯವು ಹಾಗೂ ಹಂಪಿಯ ಸಂಶೋಧನಾ ವಿಶ್ವವಿದ್ಯಾನಿಲಯ ರಾಜ್ಯದ ಪ್ರಮುಖ ವಿಶ್ವವಿದ್ಯಾನಿಲಯಗಳು. ಹೀಗೆ karnataka ವು ನಿಸರ್ಗ ಸೌಂದರ್ಯ, ಸಾಹಿತ್ಯ, ಸಾಂಸ್ಕೃತಿಕ ವೈಭವಕ್ಕೆ ಹೆಸರಾದ ಕನ್ನಡಿಗರ ಮೆಚ್ಚಿನ ಕರುನಾಡಾಗಿ ಕಂಗೊಳಿಸಿದೆ. ಇಂದಿನ ಕಾರ್ಯಕ್ರಮವನ್ನು ಮುಗಿಸುತ್ತಾ ಮತ್ತಷ್ಟು ಕರುನಾಡಿನ ಬಗ್ಗೆ ಮಾಹಿತಿಗಳನ್ನು ಮುಂದಿನ ಕಾರ್ಯಕ್ರಮದಲ್ಲಿ ನೀಡಲಿದ್ದೇವೆ.
ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು, ಗಂಧದ ಗೂಡಿದು, ಕಲೆಗಳ ತೌರಿದು, kannada ನಾಡಿದು, ಚಿನ್ನದ ಮಣ್ಣಿದು.
ಕರುನಾಡ ಕನ್ನಡಿ karnataka ದ ಜಿಲ್ಲೆಗಳ ಪರಿಚಯಾತ್ಮಕ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಪಡಿಸಿದವರು BS Rafiq Ahmed. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.